ನಿನಗೆ ಶುಭವಾಗಲಿ. ಮೇಲೆ ಕೇಳು ಪುತ್ರ ಸದಬಲ ಗಾತ್ರ. ತನಯ,
ಅಮ್ಮಯ್ಯ,
ಹೇಳುವೆ ಕೇಳು.
ಚೆನ್ನಾಗಿ ಹೇಳು ಮಾತೆ.
ರಣಗೋಷ್ಠಿಯೋ ಯಾಕೋ ಮಗನೇ ಬಾ ಸುಮ್ಮನೆ. ರಣಗೋಷ್ಠಿಯೋ ಯಾಕೋ ಮಗನೇ ಬಾ ಸುಮ್ಮನೆ. ಹಸೋ ಮಗ ಯೋಧನೆ ವ್ಯಸನವ್ಯಾತಕೋ ನಿನಗೆ.
ಮಾಡಬೇಕು ಮಾತ್ರ ಮಾತೆ.
ಚೆನ್ನಾಗಿ ಕೇಳು ತನಯ.
ಚೆನ್ನಾಗಿ ಹೇಳು ಮಾತೆ.
ಹಸೋ ಮಗ ಯೋಧನೆ ವ್ಯಸನವ್ಯಾತಕೋ ನಿನಗೆ ಸರಿಯಲ್ಲವೋ ಇದು.
ಯಾತಕ್ಕೆ ಸರಿಯಲ್ಲ ಮಾತೆ?
ತಕ್ಕ ನಡತೆಯಲ್ಲ ತನಯ.
ಅದು ಯಾತಕ್ಕೆ ಜನನಿ?
ತಾಯಿಯ ಮಾತು ಕೇಳು,
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಮಾತೆ?
ಯುದ್ಧದಾಸೆಯನ್ನ ಬಿಟ್ಟು ಬಿಡು.
ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಮಾತೆ.
ಸರಿಯಲ್ಲವೋ ಏದ ವಾಸ ಪಾರೆ ಗುಣವೇದೋ ಮಗನೇ ಬಾ ಸುಮ್ಮನೆ. ರಣಗೋಷ್ಠಿಯೋ ಯಾಕೋ ಮಗನೇ ಬಾ ಸುಮ್ಮನೆ. ಕಂದನಾದ ಅಭಿಮನ್ಯು,
ಅಮ್ಮಯ್ಯ,
ಚಿಕ್ಕವನಾಗಿ ಯುದ್ಧಕ್ಕೆ ಹೋಗುತ್ತೇನೆಂಬ ಹಠವನ್ನ ಬಿಡು.
ಅದು ಯಾತಕ್ಕೆ ಮಾತೆ?
ತಾಯಿಯ ಮಾತನ್ನು ಕೇಳು.
ನಾನೇನು ರಣಹೇಡಿಯ ಪುತ್ರ ನೀನು ಮಾತೆ?
ಯುದ್ಧ ಮಾಡಬೇಕೆಂಬ ಆತುರ ನಿನ್ನಲ್ಲೇಕೆ ಬಂದಿತ್ತು?
ಅದು ಯಾತಕ್ಕೆ ಜನನಿ?
ಯುದ್ಧದ ಆಸೆಯನ್ನು ಬಿಡು, ತಾಯಿಯ ಮಾತನ್ನು ಕೇಳು ಪುತ್ರ ಕೋಮಲ ಗಾತ್ರ.
ಜನನಿಯಾದ ದ್ರೌಪದಿ ಮದೋನ್ಮತ್ತನಾದ ಸುಯೋಧನನ ಬಲ ಸಮೂಹವನ್ನೆಲ್ಲ ಮಾಡಿ ಬರುವನಾತ
ತನಯ,
ಕುರುಮಂಡಲದೊಳು ಭುಜಬಲರ್ದಂಡರಂದು ಅಂಡಲದ ಬರುವ ಕುರುಮಂಡಲೇಶನ ಪ್ರಚಂಡ ತರ ದಂಡಿನೊಳಕ ತಳೆಯುವನಕ್ಕೆ ಸುಂಡಾದಂತೆ ಪಕ್ಕ ಖಂಡಿತವಾಗಿ ಮುರಿದು ಬರುವನೇ ಆಗ ಬರಸಕ್ಕು. ಅದೇ ಮಾತೆ.
ಕಂದ,
ಉದ್ದಂಡ ತರ ಎನ್ನಯ ಬಾ ಉರ್ದಂಡಗಳೆಂದರೆ ಭಟರ ರುಂಡಗಳನ್ನು ಖಡ್ಗದಿಂದ ಕಂಡ್ರಿಸಿ ಗಂಡುಗಲಿ ಎಂದು ಮರೆದು ಬರುವನು ನೋಡು.
ಏ ಮಾತೆ, ಈ ರಣಮಂಡಲದೊಳಗೆ ದಿಂಡಿಗಡಿಗೆ ಎನ್ನ ಪಾದ ದಯಗಳಿಂದ ಈ ಭೂಮಂಡಲದ ವಿಜಯಾಂಗನಗಳ ಪಾಣಿಗ್ರಹಣ ಮಾಡಿಕೊಂಡು ಬರುವರ ಮಾತೆ.
ಪುತ್ರ ತನಯ, ನೀನು ಎಷ್ಟೇ ಬೇಡಿಕೊಂಡರೂ ನೇಮವನ್ನು ಮಾತ್ರ ಕೊಡುವುದಿಲ್ಲ.
ಯಾತಕ್ಕೆ ಕೊಡುವುದಿಲ್ಲ ಮಾತೆ?
ನೀನು ಚಿಕ್ಕವನು,
ನೀನು ವೀರ ಮಾತೆ ಅಲ್ಲವೇನು ಜನನಿ?
ಚಕ್ರಬಿಂಬವನ್ನು ಭೇದಿಸುವುದು ನಿನ್ನಿಂದ ಆಗುವುದಿಲ್ಲ.
ಯಾತಕ್ಕೆ ಆಗುವುದಿಲ್ಲ ಜನನಿ?
ತನಯ, ಮರಳತನದಿ ನೀನು ದೂರಕ್ಕೆ ಹೋಗುವರೇನೋ?
ಅಮ್ಮಯ್ಯ,
ಮರಳತನದಿ ನೀನು ದೂರಕ್ಕೆ ಹೋಗುವರೇನೋ? ಹಿತವಲ್ಲವೋ ಇದು, ಹಿತವಲ್ಲವೋ ಇದು, ಹೊಸ ಪಾರಿಗುಣವೇದು ಮಗನೇ ಬಾ ಸುಮ್ಮನೆ ರಣಗೋಷ್ಠಿಯೋ ಯಾಕೋ ಮಗನೇ ಬಾ ಸುಮ್ಮನೆ. ಕ್ಷತ್ರಿಯ ವಂಶೋದ್ಧಾರಕನಾದ ಅಭಿಮನ್ಯು ತನಯ,
ಅಮ್ಮಯ್ಯ,
ನೀನು ಚಿಕ್ಕವನು, ಚಕ್ರಬಿಂಬವನ್ನು ಭೇದಿಸುವುದು ನಿನ್ನಿಂದ ಆಗುವುದಿಲ್ಲ.
ಚಕ್ರಬಿಂಬವನ್ನು ಒಕ್ಕಲಿಕ್ಕಲ ಆಗುವುದೆಂದರೆ ನಾನೇನು ದುರ್ಯಾಡಿಯ ಪುತ್ರನೇನು ಮಾತೆ?
ತನಯ,
ಅಮ್ಮಯ್ಯ,
ಯುದ್ಧ ಮಾಡೋದಕ್ಕೆ ನಿನ್ನ ಹೆತ್ತಾತನಾದ ಪಾರ್ಥ ಇರುವನು. ಯುದ್ಧದ ಆಸೆಯನ್ನು ಬಿಡುವ, ತಾಯಿಯ ಮಾತನ್ನು ಮೀರಬೇಡ ಕಂದ, ಆಗುವುದೇ ಎನ್ನ ಮನಕ್ಕೆ ಆನಂದ.
ಉತ್ತರಿಸಿ ಕುರುಪನ ಬಲವನ್ನು ಎನ್ನ ಕೋಪಾಗ್ನಿಯಿಂದ ಬಿಡುವ ಬಾರದಂತೆ. ಏ ಮಾತೆ, ದಿಕ್ಕಟಂಗಳರತರಂ ಲೆಕ್ಕಿಸದ ಕರ್ಕಸದಿಂದ ರಿಪುಗಳನ್ನು ಮಣ್ಣು ಮೆಕ್ಕಿಸಿ ಬರುವ ವಿಕ್ರಮನಾದ ನಿನ್ನ ನಂದನನು ಸಾಮಾನ್ಯದವರೇ ಮಾತೆ. ಏ ಮಾತೆ, ಮಾರ್ಗಿಟ್ಟ ಕೌರವನ ಬಲ ಪಕ್ಕು ಸೊಕ್ಕಿನಿಂದಿರುವ ಇದ್ದ ಸ್ತೋಮವನ್ನು ದಿಕ್ಪಲಾಯನ ಮಾಡಬಾರದು. ಅದರ ಮುಕ್ಕಣ್ಣನನ್ನು ಹೋಲಿಸಿದ ಪಾರ್ಥನಿಗೆ ತಕ್ಕ ಮಗನೆಲ್ಲ ಒಂದು ಎನ್ನಂ ಧಿಕ್ಕಾರ ಮಾಡಿ.
ತನಯ,
ಅಮ್ಮಯ್ಯ,
ಹಠವನ್ನು ಬಿಡೋ, ತಾಯಿಯ ಮಾತನ್ನು ಕೇಳು.
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಮಾತೆ. ಅಮ್ಮಯ್ಯ,
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಮಾತೆ.
ಕಂದನೆ ನಿನ್ನಗೆ ಮಂದ ಬುದ್ಧಿಯು ಯಾಕ?
ಕಂದನೆ ನಿನ್ನಗೆ ಮಂದ ಬುದ್ಧಿಯೋ ಯಾಕ ಸಿಂಧುಪುರೇಶನ, ಸಿಂಧುಪುರೇಶನ ಎಂದಿಗೂ ಮೆಚ್ಚನೋ ಮಗನೇ ಬಾ ಸುಮ್ಮನೆ ರಣದೋಯೋ ಯಾಕೋ ಮಗನೇ ಬಾ ಸುಮ್ಮನೆ. ಮಮತೆಯ ಮಗನಾದ ಅಭಿಮನ್ಯು,
ಅಮ್ಮಯ್ಯ,
ಯುದ್ಧಕ್ಕೆ ಹೋದುವನು ನೇಮವನ್ನು ಕೊಡು ಮಾತೆಯನ್ನು ಒಂದೇ ಹಠವನ್ನೇ ಹಿಡಿದಿರುವಿಯಾ?
ಹೌದು ಮಾತೆ.
ತನಯ, ಎಷ್ಟು ಮಾತ್ರಕ್ಕೂ ನೇಮವನ್ನು ಕೊಡೋದಿಲ್ಲ.
ಅಮ್ಮಯ್ಯ, ಯಾತಕ್ಕೆ ಕೊಡುವುದಿಲ್ಲ ಮಾತೆ?
ತಂದೆ ತಾಯಿಗಳಾಗಿ ನಾವೇ ಕುಳಿತು ನೇಮವನ್ನು ಕೊಟ್ಟಿದ್ದು ನಿಜವಾದರೆ ಸಿಂಧು ಪುರೇಶನ ಸರ್ವತಾ ಮೆಚ್ಚುವುದಿಲ್ಲ.
ಸಿಂಧುಪುರೇಶನ ಮೆಚ್ಚುವಂತ ಕಾರ್ಯವನ್ನು ಮಾಡಿ ಬರುವನ ಮಾತೆ.
ಎಷ್ಟು ಮಾತ್ರಕ್ಕೂ ನಾನು ನೇಮವನ್ನು ಕೊಡುವುದಿಲ್ಲ. ಕಂಡೆಯ ಪುತ್ರ ಕೋಮಲ ಗಾತ್ರ.
ಪಂಚ ಪಾಂಡವರ ಪಟ್ಟದ ರಾಣಿ ವಂಚನೆ ಇಲ್ಲದೆ ನೇಮವನ್ನು ಕೊಡು. ಇಂದಿನ ಸಂಗ್ರಾಮಕ್ಕೆ ಸೋತನೆ ನಿಮ್ಮ ಪಾದಾಂಬುಜ ನಮ್ಮ ತಂದೆಯು ಮಾತ್ರ ಇಲ್ಲದಿದ್ದರೆ ಅರವಿಂದನಾಭನ ಬರೆದ ಬರಕ್ಕೆ ತೊಂದರೆ ಏನು? ಹೇ ಮಾತೆ, ಅತುಲಿತ ಬಲಯುತನಾದ ಪಾರ್ಥ ನಮ್ಮ ಪಿತನಿದ್ದಡೆ ತತ್ಸುತನ ಆಯುಷ್ಯ ಗತಿಸಿರುತ್ತಡೆ ಮತ್ತಷ್ಟು ಹೆಚ್ಚಿಗೆ ಬರುವುದಕ್ಕೆ ಅಷ್ಟು ಶಕ್ತಿವಂತನೇನು? ಚತುರಾಶನ ಪೃಥ್ವಿಯ ಜನಿಸಿರುವ ಜೀವಜಾಲಗಳಿಗೆಲ್ಲ ಬರೆದ ಬರಕ್ಕೆ ಪ್ರತಿಂಟೆ ಜನನೇ.
ಮಗನಿಗೆ ಎಷ್ಟು ವಿಧವಾಗಿ ಬುದ್ಧಿ ಹೇಳಿದ್ರು ಎನ್ನ ಮಾತು ಕೇಳಲಿಲ್ಲ. ಇವನ ಹೆತ್ತ ತಾಯಾದ ಸುಭದ್ರನ್ನು ಬರೆ ಹೇಳು, ಅವಳ ಮಾತಾದ್ರೂ ಕೇಳಲಿ. ಕಂಡೆಯ ಸಾರಥಿ ಹೋಗು ನೀ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ತಾಯಿ, ಸೌಖ್ಯ ಪ್ರದಾಯಿ.